ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕೇಂದ್ರೀಯ ಪ್ರೌಢ ಶಿಕ್ಷಣ ಮಂಡಳಿ CBSE, ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ NCTE, ಈ ಒಂದು ಎರಡೂ ಸಂಸ್ಥೆಗಳು ಶಿಕ್ಷಣ ವ್ಯವಸ್ಥೆಯಲ್ಲಿ ಬಹಳಷ್ಟು ಮಹತ್ವದ ಬದಲಾವಣೆಯನ್ನು ತರಲು ಹೊರಟಿವೆ. ಸೊ ಕೇಂದ್ರದಲ್ಲಿ ಆಗ್ತಕ್ಕಂತ ಬದಲಾವಣೆಗಳು ರಾಜ್ಯದಲ್ಲಿ ಯಾವ ರೀತಿ ಪ್ರಭಾವ ಬೀರುತ್ತೆ, ರಾಜ್ಯದಲ್ಲಿ ಏನಾದರೂ ಬದಲಾವಣೆಗಳಾಗತ್ತಾ ಅಂತೇಳಿ ನೋಡಿದಾಗ, ಸೊ ಅದ್ರ ಬಗ್ಗೆ ಏನ್ ಪಾತ್ರ ಮಾಹಿತಿ ಕೊಡ್ಲಿಕ್ಕೆ ಸೊ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಶಿಕ್ಷಕರಾಗ್ಲಿಕ್ಕೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು TET ಅನ್ನುವಂತ ಒಂದು ಪರೀಕ್ಷೆ ಏನಿದೆ, ಅರ್ಹತಾ ಪರೀಕ್ಷೆ ಏನಿದೆ, ಅದು ಕಡ್ಡಾಯವಾಗಿದೆ. ಅದು ಈಗಿರ್ತಕ್ಕಂಥದ್ದು 1 to 5 ಮತ್ತೆ 6 to 8 ಎರಡು ಹಂತದ ಒಂದು TET ಪರೀಕ್ಷೆಯನ್ನ ಕರ್ನಾಟಕ ಸರ್ಕಾರ ನಡೆಸ್ತಾ ಇತ್ತು. ಈಗ ಇಲ್ಲಿ ಏನೇನು ಬದಲಾವಣೆಗಳಾಗಬಹುದು? ಈಗ ಕೇಂದ್ರದಲ್ಲಿ ಏನಿದೆ ಪ್ರೌಢ ಶಿಕ್ಷಣ ಮಂಡಳಿ ಮತ್ತು NCT ಯಾವ ರೀತಿ ಬದಲಾವಣೆ ಮಾಡ್ತಿದೆ ಅಂತಂದ್ರೆ, ಸೊ ಅಲ್ಲಿ ಪ್ರಮುಖವಾಗಿ 4 ಹಂತಗಳಲ್ಲಿ ನಾವು CTET ಪರೀಕ್ಷೆಗಳನ್ನ ಕಡ್ಡಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದು 1ರಿಂದ 5ನೇ ತರಗತಿ, ಎರಡನೇ ಹಂತ 6ರಿಂದ 8ನೇ ತರಗತಿ, ಆಮೇಲೆ ಮೂರನೇ ಹಂತ ಯಾವುದು ಅಂತಂದ್ರೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಬದಲಾವಣೆ
9ನೇ ತರಗತಿಯಿಂದ 12ನೇ ತರಗತಿ.
ಈ ತರಗತಿ ಏನಿದೆ ಇದು ಕಡ್ಡಾಯವಾಗಿ ನಾವು CTET ಪರೀಕ್ಷೆಯನ್ನ ಮಾಡ್ತೀವಿ. ಇನ್ನ ಬಾಲವಾಟಿಕಾ ಅಂತೇಳಿ ಇನ್ನೊಂದು ಹಂತ ಇದೆ. ಇದು ಪ್ರಾಥಮಿಕ ಶಿಕ್ಷಣಕ್ಕಾಗಿ LKG, UKG ಅಂತೇಳಿ ನಾವು ಕರಿತೀವಲ್ಲ, LKG ಮತ್ತೆ UKG, ಈ ಹಂತದಲ್ಲಿ ಬೋಧಿಸ್ತಕ್ಕಂತ ಶಿಕ್ಷಕರಿಗೂ ಸಹಿತ ಏನಪ್ಪಾ ಅಂತ ನಾವು CTET ಅನ್ನ ಕಂಪಲ್ಸರಿ ಮಾಡ್ತೀವಿ. ಹಾಗಾದ್ರೆ ಸ್ನೇಹಿತರೆ, ಈ ಒಂದು ಮಾರ್ಗಸೂಚಿ ಏನಿದೆ ಇಲ್ಲ, ಹೊಸ ಒಂದು ನಿಯಮದಲ್ಲಿ ಈ ಎರಡು ಸಂಸ್ಥೆಗಳು ಒಟ್ಟಾಗಿ ಏನಪ್ಪಾ ಅಂದ್ರೆ ಕೆಲಸ ಮಾಡ್ತಾವ. ಸೊ ಇನ್ನು ಮುಂದೆ ಕಂಪಲ್ಸರಿ ಆಗಿ ಕೇಂದ್ರದಲ್ಲಿ CTET ಈ 4 ಹಂತಗಳಲ್ಲಿ ಬಾಲವಾಟಿಕಾ 1ರಿಂದ 5ನೇ ತರಗತಿ, 6ರಿಂದ 8ನೇ ತರಗತಿ, 9ರಿಂದ 12ನೇ ತರಗತಿಗೆ ಶಿಕ್ಷಕರಾಗಲಿಕ್ಕೆ ಕಂಪಲ್ಸರಿ CTET ಪರೀಕ್ಷೆಯನ್ನ ಕಂಪಲ್ಸರಿ ಮಾಡಿದೆ. ಹಾಗಾದ್ರೆ ಸ್ನೇಹಿತರೆ, ಹೊಸ ಮಾರ್ಗಸೂಚಿಯ ಒಂದು ಅನ್ವಯ ರಾಜ್ಯದಲ್ಲಿ ಹೊಸ ಶಿಕ್ಷಣ ವ್ಯವಸ್ಥೆ ಜಾರಿ ಬಂದಿದೆ. SCP ಅಂತೇಳಿ ಸುಖದೇವ್ ತೋರಟ್ ಅಂತಕ್ಕಂಥವ್ರು ಒಂದು ಸಮಿತಿಯೊಳಗ ಏನು 2196 ಪುಟಗಳ ಒಂದು ಮಾಹಿತಿ ಏನಿದೆ, ಸೊ ಅದನ್ನ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಅನ್ನುವಂತ ಸರ್ಕಾರದ ನಿಲುವು ಏನಿದೆ. ಸೊ ಹಾಗಾದ್ರೆ ಯಾವ ಯಾವ ವ್ಯವಸ್ಥೆಗಳು ಬದಲಾಗಬಹುದು ನಮ್ಮಲ್ಲಿ? ಈಗ ಆಲ್ರೆಡಿ 1ರಿಂದ 5, 6ರಿಂದ 8 TET paper 1 paper 2 ಎರಡು ಪತ್ರಿಕೆಗಳು ಇದಾವೆ. ಹಾಗಾದ್ರೆ ಇಲ್ಲಿ ನಾವು ಏನ್ ನಿರೀಕ್ಷೆ ಮಾಡಬಹುದು ಅಂತಂದ್ರೆ, ಹೈಸ್ಕೂಲ್ಗೆ ಸಂಬಂಧಪಟ್ಟಂತೆ ಹೈಸ್ಕೂಲ್ಗೆ ಏನು 8, 9, 10ನೇ ತರಗತಿ ಏನ್ ಹೈಸ್ಕೂಲ್ ಇದೆ, ಇನ್ ಮುಂದೆ ಏನಪ್ಪಾ ಅಂದ್ರೆ ಕಂಪಲ್ಸರಿ ಇಲ್ಲಿ TET ಆಗ್ಬೋದು. ಯಾಕೆ ಅನ್ನೋದು ಅದನ್ನೇ ಹೇಳ್ತಾ ಇದ್ದೀನಿ ನಿಮಗೆ. ಕೇಂದ್ರದಲ್ಲಿ NCT ನಿಯಮ ಏನಿದೆ, CBSE ಏನ್ ನಿಯಮ ಹಾಕ್ತಾ ಇದೆ, ಅದು ಎಲ್ಲಾ ರಾಜ್ಯಗಳಿಗೆ ಅನ್ವಯ ಆಗುತ್ತೆ. ಹೆಚ್ಚು ಕಡಿಮೆ 99% ಅವರು ಏನಪ್ಪಾ ಅಂದ್ರೆ ಕೇಂದ್ರದನ್ನ ಫಾಲೋ ಅಪ್ ಮಾಡ್ತಾರೆ. ರಾಜ್ಯ ಸರ್ಕಾರಗಳು ಕೇಂದ್ರದಲ್ಲಿ ಯಾವ ಯಾವ ನಿಯಮಗಳಿದೆ ಅಲ್ಲ, ಅವೇ ನಿಯಮಗಳನ್ನ ರಾಜ್ಯ ಸರ್ಕಾರ ಫಾಲೋ ಅಪ್ ಮಾಡ್ತೀವಿ. ಸೊ ಆ ರೀತಿ ನಾವು ಏನಪ್ಪಾ ಅಂತಂದ್ರೆ ಇನ್ ಮುಂದೆ ಹೈಸ್ಕೂಲ್ ಶಿಕ್ಷಕರಾಗ್ಲಿಕ್ಕೆ ಸೊ ನಾವು ಪೇಪರ್ ಅಲ್ಲಿ 3 ಮಾಡ್ಬೋದು ಅಥವಾ ಬೇರೆ ಹೊಸ ಪತ್ರಿಕೆಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ನೋಡೋಣ ಯಾವ ರೀತಿ ಮಾಡ್ತಾರೆ ಅಂತೇಳಿ. ಹಾಗಾದ್ರೆ ಹೈಸ್ಕೂಲ್ ತರಗತಿಗೆ ಅಂದ್ರೆ ನಾವು ಪ್ರೌಢ ಶಿಕ್ಷಕರಾಗ್ಲಿಕ್ಕೆ ಇನ್ ಮುಂದೆ TET compulsory ಆಗಬಹುದು ಸೊ ರಾಜ್ಯದಲ್ಲಿ, ಓಕೆನಾ? ಹಾಗಾದ್ರೆ PGನೂ ಆಗ್ಬೋದು. ಅದ್ರ ಜೊತೆಗೆ ಏನು B.Ed ಇತ್ತು, ಜೊತೆಗೆ ಏನಪ್ಪಾ ಅಂದ್ರೆ PGನೂ ಏನಪ್ಪಾ ಅಂದ್ರೆ ಕಂಪಲ್ಸರಿ, MA MSc ಅಂತೇಳಿ ನಾವ್ ಏನ್ ನೋಡ್ತೀವಿ, ಸೊ PGನೂ ಕಂಪಲ್ಸರಿ ಆಗ್ಬೋದು. ಇನ್ನ LKG UKG ಈಗ DPSC ಅಂತ ಒಂದು ಕೋರ್ಸ್ ಇದೆ, ಅವರಿಗೂ ಸಹ ಏನಪ್ಪಾ ಅಂದ್ರೆ ಅವರನ್ನ ಇಲ್ಲಿ LKG UKG ಮಟ್ಟದಲ್ಲಿ ಶಿಕ್ಷಕರಾಗಿ ರಾಜ್ಯದಲ್ಲಿ ತೆಗೆದುಕೊಳ್ತಾ ಇದ್ದಾರೆ. ಮುಂದೆ ಏನಪ್ಪಾ ಅಂದ್ರೆ ತೆಗೆದುಕೊಳ್ಬಹುದು. ಇನ್ನ ಅಲ್ಲಿ ಏನಪ್ಪಾ ಅಂದ್ರೆ ಕಂಪಲ್ಸರಿ ಪೇಪರ್ ಅಲ್ಲೂ TET paper compulsory ಆಗತ್ತೆ ಅಂತ. ಈ ಹೊಸ ನಿಯಮದ ಪ್ರಕಾರ ಯಾರು ಇನ್ನೂ PG ಮಾಡ್ಕೊಂಡಿಲ್ಲ, ಮತ್ತೆ ಹೊಸದಾಗಿ ಇಲ್ಲಿ ರಾಜ್ಯದಲ್ಲಿ ಯಾವ ರೀತಿ ಇಂಪ್ಲಿಮೆಂಟ್ ಆಗತ್ತೆ, 2026ಕ್ಕ ಇದು ಇಂಪ್ಲಿಮೆಂಟ್ ಆಗತ್ತೆ. ಸೊ ಸಾಧ್ಯತೆ ಇದೆ, ನೋಡೋಣ ಅಲ್ಲಿ ಏನೇನು ಬದಲಾವಣೆಗಳಾಗ್ತಾವ. ಇಲ್ಲಿ ಸೆಂಟ್ರಲ್ ಅಲ್ಲಿ ಮಾತ್ರ, ಸೆಂಟ್ರಲ್ ಅಲ್ಲಿ ಸಾಕಷ್ಟು ಈಗ ಮೊರಾರ್ಜಿ ಶಾಲೆಗಳು, ನವೋದಯ ಶಾಲೆಗಳೆಲ್ಲ ಇರ್ತಾವಲ್ಲ ಸಿಕ್ಕಾಪಟ್ಟೆ. ಸೊ ಆ ಒಂದು ಶಾಲೆಗೆ ನೀವು ಆಯ್ಕೆ ಆಗ್ಬೇಕಂದ್ರೆ ಕಂಪಲ್ಸರಿ CTET ಇನ್ ಮುಂದೆ 4 ಹಂತಗಳಲ್ಲಿ ಸೊ ನಡೆಯುತ್ತೆ. ಸೊ ಅದಕ್ಕೆ ನೀವೇನ್ ಪಾತ್ರ ಅಲ್ಲಿ ಟೀಚರ್ ಆಗೋರು ಅಲ್ಲಿ ಏನ್ ಪಾತ್ರ ಪ್ರಿಪರೇಷನ್ ನ ನೀವು ಮಾಡ್ಕೋಬಹುದು ಅಂತ ಹೇಳುತ್ತಾ, ಸೊ ಈ ಒಂದು ಮಾಹಿತಿಯನ್ನ ಸೊ ಎಲ್ರು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸೊ ಈ ಒಂದು ಮಾಹಿತಿಯನ್ನ ಎಲ್ಲರೂ ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಸೊ ಕೆಳಗಡೆ ನಮ್ದು ಒಂದು Telegram group ಮತ್ತೆ ಒಂದು WhatsApp group ಇದೆ. ಸೊ ಹೆಚ್ಚಿನ ಮಾಹಿತಿ ಇನ್ಫಾರ್ಮೇಶನ್ ಗಾಗಿ ಸೊ ನೀವು ಅಲ್ಲಿ ಜಾಯಿನ್ ಆಗಿರುವಂತ ಎನ್ನುತ್ತಾ ಸೊ ಎಲ್ಲರಿಗೂ ಧನ್ಯವಾದಗಳು.